ನಮಸ್ತೆ ಸ್ನೇಹಿತರೆ, ಜಾಗತಿಕ ಪ್ರಪಂಚಕ್ಕೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಸದ್ಯ ದೇಶದಲ್ಲಿ I P L ಕಾವು ಬಹಳ ಹೆಚ್ಚಾಗಿದೆ. ರಾತ್ರಿ ಆದರೆ ಸಾಕು, ಜನರು ಟಿ ವಿ ಮುಂದೆ ಕುಳಿತುಕೊಂಡು I P L ನೋಡುವುದರಲ್ಲಿ ಬಹಳ ಬ್ಯುಸಿ ಆಗುತ್ತಾರೆ. ಈ ಬಾರಿಯ I P ಎಲ್ನಲ್ಲಿ ಸಾಕಷ್ಟು ದಾಖಲೆಗಳು ನಿರ್ಮಾಣವಾಗಿದ್ದು, ಹೆಚ್ಚಿನ ದಾಖಲೆಗಳನ್ನು ನಿರ್ಮಾಣ ಮಾಡಿದ್ದು Sunrisers Hyderabad ತಂಡ. ಎರಡು ಬಾರಿ ಅತ್ಯಧಿಕ ದಾಖಲೆಯ ಮೊತ್ತವನ್ನು ಕಲೆ ಹಾಕುವುದರ ಮೂಲಕ ಈ ಬಾರಿಯ I P ಎಲ್ನಲ್ಲಿ Sunrisers Hyderabad ತಂಡ ತನ್ನದೇ ಆದ ನೂತನ ದಾಖಲೆಯನ್ನು ನಿರ್ಮಾಣ ಮಾಡಿದೆ. ಈ ನಡುವೆ ಸನ್ರೈಸರ್ಸ್ ತಂಡದ ಒಡತಿಯಾದ ಕಾವ್ಯ ಮಾರನ್ ಅವರ ಬಗ್ಗೆ ಸಾಕಷ್ಟು ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಹರಿದಾಡುತ್ತಿದೆ. ಹೌದು, ಅಂತರ್ಜಾಲದಲ್ಲಿ ಈ ಕಾವ್ಯ ಮಾರನ್ ಯಾರು ಮತ್ತು ಈಕೆಯ ಒಟ್ಟು ನೆಟ್ವರ್ತ್ ಎಷ್ಟು ಅನ್ನೋದರ ಬಗ್ಗೆ ಸಾಕಷ್ಟು ಹುಡುಕಾಟಗಳು ನಡೆಯುತ್ತಿದೆ. ಹಾಗಾದರೆ Sunrisers Hyderabad ತಂಡದ ಒಡತಿಯಾದ ಈ ಕಾವ್ಯ ಮಾರನ್ ಯಾರು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನೀವು ಇನ್ನೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, Sunrisers Hyderabad ತಂಡದ ಪ್ರತಿ ಪಂದ್ಯದಲ್ಲಿ ನಾವು ಕಾವ್ಯ ಮಾರನ್ ಅವರನ್ನು ನೋಡುತ್ತೇವೆ. ಪಂದ್ಯ ನಡೆಯುವ ಸಂದರ್ಭದಲ್ಲಿ ಕಾವ್ಯ ಮಾರನ್ ಅವರು ತಮ್ಮ ತಂಡಕ್ಕೆ ಸಪೋರ್ಟ್ ಮಾಡಲು ಬಂದು ಕುಳಿತುಕೊಳ್ಳುತ್ತಾರೆ. Sunrisers Hyderabad ತಂಡದ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರುವ ಕಾವ್ಯ ಮಾರನ್ ಅವರು ತಮಿಳುನಾಡಿನ ಡಿ ಎಂ ಕೆ ಸಂಸದ ಕಲಾನಿಧಿ ಮಾರನ್ ಅವರ ಮಗಳು. ಕಾವ್ಯ ಮಾರನ್ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ I P L franchise Sunrisers ಹೈದರಾಬಾದ್ನ ಮಾಲೀಕತ್ವವನ್ನು ಪಡೆದುಕೊಳ್ಳುತ್ತಾರೆ. ಹೈದರಾಬಾದ್ ತಂಡದ ಮಾಲೀಕತ್ವವನ್ನು ಪಡೆದುಕೊಂಡ ನಂತರ ಕ್ರಿಕೆಟ್ ಜಗತ್ತಿನಲ್ಲಿ ಮಹತ್ವದ ವ್ಯಕ್ತಿಯಾಗಿ ಇವರು ಹೊರಹೊಮ್ಮುತ್ತಾರೆ. ಕಾವ್ಯ ಮಾರನ್ ಅವರ ತಂದೆ ಕಲಾನಿಧಿ ಮಾರನ್ ಅವರು ಹೆಸರಾಂತ ಮಾಧ್ಯಮ ದೊರೆ ಮತ್ತು ಸನ್ ಗ್ರೂಪ್ನ ಸಂಸ್ಥಾಪಕರು ಆಗಿದ್ದಾರೆ. ಕಾವ್ಯ ಮಾರನ್ ಅವರು ಕೇವಲ ಕ್ರೀಡಾ ವಲಯದಲ್ಲಿ ಮಾತ್ರವಲ್ಲದೆ ಸನ್ ಟಿವಿ ನೆಟ್ವರ್ಕ್ನ ಕಾರ್ಯಾಚರಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ಕೂಡ ವಹಿಸಿದ್ದಾರೆ. ಕಾವ್ಯ ಮಾರನ್ ಅವರು ಮಾರನ್ ಕುಟುಂಬದ ವಿಭಿನ್ನ ವ್ಯಾಪಾರ ಉದ್ಯಮಗಳನ್ನು ಅವರು ನಿರ್ವಹಿಸುತ್ತಾರೆ. ಕಾವ್ಯ ಮಾರನ್ ಅವರು ಚೆನ್ನೈನ ಸ್ಟೆಲ್ಲಾ ಮಾರಿಸ್ ಕಾಲೇಜಿನಿಂದ ವಾಣಿಜ್ಯ ಪದವಿ ಮತ್ತು ಯು ಕೆನ ವಾರ್ವಿಕ್ ಬಿಸಿನೆಸ್ ಸ್ಕೂಲ್ನಿಂದ ಎಂ ಬಿ ಎ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಆಗಸ್ಟ್ ಆರು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಚೆನ್ನೈನಲ್ಲಿ ಕಲಾನಿಧಿ ಮತ್ತು ಕಾವೇರಿ ದಂಪತಿಗಳಿಗೆ ಜನಿಸಿದ ಕಾವ್ಯ ಮಾರನ್ ತನ್ನ ಕುಟುಂಬದ ಸಂಪತ್ತನ್ನು ಮಾತ್ರವಲ್ಲದೆ ತಮಿಳುನಾಡಿನಲ್ಲಿ ಆಳವಾಗಿ ಬೇರೂರಿರುವ ರಾಜಕೀಯ ಪರಂಪರೆಯನ್ನು ಸಹ ಪಡೆದುಕೊಂಡಿದ್ದಾರೆ. ಆಕೆಯ ತಾಯಿ Kaveri Maran Sun T V community ಲಿಮಿಟೆಡ್ನ ಸಿಇಒ ಆಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಮತ್ತು ಅವರು ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಉದ್ಯಮಿಗಳಲ್ಲಿ ಒಬ್ಬರಾಗಿರುತ್ತಾರೆ. ಇದಲ್ಲದೆ ಕಾವ್ಯ ಮಾರನ್ ಆಕೆಯ ಚಿಕ್ಕಪ್ಪ ದಯಾನಿಧಿ ಮಾರನ್ ಡಿ ಎಂ ಕೆ ಪಕ್ಷದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದ್ದಾರೆ. ಅವರು ತಮಿಳುನಾಡಿನ ಮಾಜಿ ಸಿಎಂ ದಿವಂಗತ ಕರುಣಾನಿಧಿ ಅವರ ಸಂಬಂಧಿ ಕೂಡ ಆಗಿರುತ್ತಾರೆ. ಕಾವ್ಯ ಮಾರನ್ ಅವರ ಈಗಿನ ವಯಸ್ಸು ಮೂವತ್ತೊಂದು ವರ್ಷ.
ಸ್ನೇಹಿತರೆ, ಜೈನ್ ಭಾರತ್ ಟೈಮ್ಸ್ ವರದಿಯ ಪ್ರಕಾರ ಕಾವ್ಯ ಮಾರನ್ ಅವರ ನಿವ್ವಳ ಮೌಲ್ಯವು ಸುಮಾರು ಐವತ್ತು ಮಿಲಿಯನ್ ಡಾಲರ್ಗಳು ಆಗಿದೆ. ಅಂದರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು ನಾನ್ನೂರ ಒಂಬತ್ತು ಕೋಟಿ. ಕಾವ್ಯ ಮಾರನ್ ಅವರ ತಂದೆ ಕಲಾನಿಧಿ ಮಾರನ್ ಅವರು ಈ ಹಿಂದೆ ತಮಿಳುನಾಡು I I F L wealth Hurun India rich list ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳ ನಿವ್ವಳ ಮೌಲ್ಯದೊಂದಿಗೆ ಅಗ್ರಸ್ಥಾನದಲ್ಲಿದ್ದರು. ಸದ್ಯ ಈ ಬಾರಿಯ I P ಎಲ್ನಲ್ಲಿ Sunrisers Hyderabad ತಂಡ ಬಹಳ ಉತ್ತಮವಾಗಿ ಪ್ರದರ್ಶನವನ್ನು ನೀಡುತ್ತಿದ್ದು, ಈ ಬಾರಿಯ I P L win ಆಗುವ ತಂಡದಲ್ಲಿ ಫೇವರೇಟ್ ತಂಡ ಅನಿಸಿಕೊಂಡಿದೆ. ಸ್ನೇಹಿತರೆ, Sunrisers Hyderabad ತಂಡದ ಮಾಲೀಕರಾಗಿರುವ ಕಾವ್ಯ ಮಾರನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೀವಿ. ನಮಸ್ತೆ.